ಪವಿತ್ರವಾದ ಬದ್ರಿಯ ಜುಮ್ಮಾ ಮಸ್ಜಿದ್ ದೇರ್ಲಕಟ್ಟೆ ಇದರ ಆಶ್ರಯದಲ್ಲಿಪಟ್ಟಂತಹ ದಿಕ್ರ್ ಹಲ್ಕ ವಾರ್ಷಿಕ ಹಾಗೂ ಧಾರ್ಮಿಕ ಪ್ರಭಾಷಣದ ಈ ಒಂದು ಅರ್ಥಪೂರ್ಣ ಸಮಾರಂಭದ ಸಭಾವೇದಿಕೆಯಲ್ಲಿ ಉಪಸ್ಥಿತರಿದ್ದು, ಇವತ್ತಿನ ಕಾರ್ಯಕ್ರಮದ ಮುಖ್ಯ ಪ್ರಭಾಷಣಕಾರರು, ನಮಗೆ ಅತ್ಯಂತ ಗೌರವಿತರು, ನಮಗೆ ಆತ್ಮೀಯರಾಗಿರುವಂತಹ ಬಹುಮಾನಂತ ಉಸ್ತಾದ್ ಶಂಶಲ್ ಹಕ್ ಉದವಿರವರೇ, ಈ ಸಮಾರಂಭದ ಅಧ್ಯಕ್ಷ ಸ್ಥಾನ ವಹಿಸಿದಂತಹ ಜುಮ್ಮಾ ಮಸೀದಿಯ ಅಧ್ಯಕ್ಷರಾಗಿರುವಂತಹ ಅಬ್ದುಲ್ ಅಹಮದ್ ಸೇಠ್ ಅವರೇ, ವೇದಿಕೆಯ ಮೇಲೆ ಉಪಸ್ಥಿತರುವಂತಹ ನಮಗೆ ಅತ್ಯಂತ ಆತ್ಮೀಯರು, ಗೌರವಿತರು, ನಮಗೆಲ್ಲರಿಗೂ ಮಾರ್ಗದರ್ಶಕರಾಗಿರುವಂತಹ ವಾಜು ತೈಬಾದ ಮುಖ್ಯಸ್ಥರಾಗಿರುವಂತಹ ಬಹುಮಾನಂತ ಅಮೀರ್ ತಂಗಲ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರುವಂತಹ ನನ್ನ ಸನ್ಮಿತ್ರರು, ಸಾಮಾಜಿಕ ಧಾರ್ಮಿಕವಾಗಿ ತನ್ನ ಸಹಕಾರ ಕೊಡ್ತಿರುವಂಥ ಸನ್ಮಿತ್ರ ಅಂತ ಶಾಕೀರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರುವಂಥ ನಮಗೆ ಅತ್ಯಂತ ಆತ್ಮೀಯರು, ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ದುವಾ ಮೂಲಕ ಉದ್ಘಾಟಿಸಿದಂತಹ ಜುಮಾ ಮಸೀದಿಯ ಖತೀಬರಾಗಿರುವಂಥ ಬಹುಮಾನ್ಯ ಮೊಹಮ್ಮದ್ ತಾಜುದ್ದೀನ್ ರಹಮನಿರವರೇ, ವೇದಿಕೆ ಮೇಲೆ ಉಪಸ್ಥಿತರಂಥ ಮಾಜಿ ಅಧ್ಯಕ್ಷ ಅಂತ ಅಬ್ಬಾಸ್ ಹಾಕನವರೇ, ಉಸ್ಮಾನ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರುವಂಥ ನಮಗೆಲ್ಲರಿಗೂ ಆತ್ಮೀಯರಾಗಿರುವಂತಹ ನಮ್ಮ ಟಿ.ಆರ್. ಖಾದರ್ ಖಾನ್ ಅವರೇ, ಅದೇ ರೀತಿ ನಮ್ಮ ಸದರ್ ಸಂತ ಮೊಹಮ್ಮದ್ ರವರೇ, ಸಣ್ಣ ಅನ್ಸರ್ ಮುಸ್ಲಿಂ ಎಜುಕೇಷನ್ ಅಧ್ಯಕ್ಷ ಅಂತ ಅನೀಫ್ ರವರೇ, ನಮ್ಮ ಅತ್ಯಂತ ಗೌರವಯುತರು ಆತ್ಮೀಯ ಅಬೂಬಕರ್ ನಾಟಕಲ್ ಅವರೇ, ನನ್ನ ಸನ್ಮಿತ್ರ ಅಂತ ಸಿದ್ದಿಕ್ರವರೇ, ಅದೇ ರೀತಿ ಸನ್ಮಿತ್ರ ಅಂತ ಇಬ್ರಾಹಿಂ ಖತಾರ್ ಅವರೇ, ನಮ್ಮ ಇಲಿಯಾಸ್ ಹಾಜೀರ್ ಅವರೇ, ಅದೇ ರೀತಿ ಇಕ್ಬಾಲ್ ಅವರೇ, ಪುಷ್ಟಿ ಮೊಹಮ್ಮದ್ ಅವರೇ, ಎಂ.ಎಚ್. ಬಾಬರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ನಮ್ಮ ಇನ್ನಿತರ ಗಣ್ಯಾತಿ ಗಣ್ಯ ಅತಿಥಿಗಳೇ, ಜುಮ್ಮಾ ಮಸೀದಿಯ ಪದಾಧಿಕಾರಿ ವರ್ಗದವರೇ, ಈ ಒಂದು ಕಾರ್ಯಕ್ರಮ ಏರ್ಪಡಿಸಂತ ಎಲ್ಲ ನಮ್ಮ ಕಾರ್ಯಕರ್ತ ಸನ್ಮಿತರೇ, ಸಿದ್ದಿಕ್ ಮತ್ತು ಇನ್ನಿತರ ಈ ಒಂದು ಕಾರ್ಯಕ್ರಮ ದುಡಿತಿರುವಂಥ ಎಲ್ಲ ನಮ್ಮ ವಾಲಂಟಿಯರ್ನ ಸಹೋದರ ಸನ್ಮಿತ್ರರೇ ಹಾಗೂ ಆತ್ಮೀಯರೇ, ಅತ್ಯಂತ ಸಂತೋಷವಾಗ್ತದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಒಂದು, ನಾನು ದೇರ್ಲಕಟ್ಟೆ ಜುಮ್ಮಾ ಮಸೀದಿಯ ಅಧ್ಯಕ್ಷರನ್ನು, ಮಾಜಿ ಅಧ್ಯಕ್ಷರನ್ನು, ಎಲ್ಲ ಸಮಿತಿಯ ಸದಸ್ಯರನ್ನು, ಆ ಜಮಾತಿಗೆ ಒಳಪಟ್ಟಂಥ ಮನೆಯ ಪ್ರತಿಯೊಬ್ಬ ಹಿರಿಯ ಕಿರಿಯರನ್ನು ಮತ್ತು ಈ ಜುಮ್ಮಾ ಮಸ್ಜಿದನ್ನು ಪುನರ್ನಿರ್ಮಾಣ ಮಾಡಲಿಕ್ಕೆ ಶ್ರಮಪಟ್ಟಂಥ ಪ್ರತಿಯೊಬ್ಬರು ಮತ್ತು ಸಹಕಾರ ಪ್ರತಿಯೊಬ್ಬರು ಎಲ್ಲರ ಪರವಾಗಿ ನಾನು ವಿಶೇಷವಾಗಿ ಅಭಿನಂದಿಸ್ತೇನೆ. ಯಾಕಂತ ಹೇಳಿದರೆ, ದೇರ್ಲಕಟ್ಟೆ ಇವತ್ತು ಇಡೀ ಒಂದು ಅಭಿವೃದ್ಧಿಯ ಪ್ರಮುಖವಾದ ಕೇಂದ್ರ ಇವತ್ತು ಆಗಿದೆ. ಈ ಒಂದು ಸಂದರ್ಭದಲ್ಲಿ ಇಲ್ಲಿರುವಂಥ ಜನಸಾಮಾನ್ಯರಿಗೆ ಬಹುಶಃ ಇವತ್ತು ಒಂದು ಅತ್ಯುತ್ತಮವಾದ, ಸುಸಜ್ಜಿತವಾದ, ಪಾವಿತ್ರ್ಯತೆ ಜುಮ್ಮಾ ಮಸೀದಿ ಕಟ್ಟಬೇಕೆಂಬ ಉದ್ದೇಶದಿಂದ ತಾವು ಮುಂದೆ ನಿಂತು ಅತ್ಯಂತ ಭವ್ಯವಾದ, ಅತ್ಯಂತ ಸುಂದರವಾದ, ಅತ್ಯಂತ ಪಾವಿತ್ರ್ಯ ಜುಮ್ಮಾ ಮಸೀದಿ ಕಟ್ಟಿ ಅದು ತಾವು ಸಮಾಜಕ್ಕೆ ಅರ್ಪಿಸಿಕೊಡ್ತಿರುವುದು, ಇದು ಸಮಾಜಕ್ಕೆ ಮತ್ತು ಮುಂದಿನ ಪೀಳಿಗೆ ಕೊಡುವಂಥ ಅತ್ಯಂತ ದೊಡ್ಡ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಅದಕ್ಕಾಗಿ ನಿಮ್ಮೆಲ್ಲ ನಾನು ಅಭಿನಂದಿಸಿಕೊಂಡು ಅದಕ್ಕೆ ಪೂರಕವಾಗಿ ಬೇರೆ ಬೇರೆ ಕಾರ್ಯಕ್ರಮ ಮಾಡುವಾಗ ಬಹುಶಃ ಈ ಒಂದು ಕಾರ್ಯಕ್ರಮ ಧಾರ್ಮಿಕ ಕಾರ್ಯಕ್ರಮ ಜೊತೆಯಲ್ಲಿ ಪ್ರಭಾಷಣ ಕಾರ್ಯಕ್ರಮ, ಧಾರ್ಮಿಕವಾದ ಪ್ರಭಾಷಣ ಕಾರ್ಯಕ್ರಮ ಹಮ್ಮಿಕೊಂಡು ಅದರಲ್ಲಿ ಬಹುಶಃ ನಮಗೆ ಅತ್ಯಂತ ಆತ್ಮೀಯರಾಗಿರುವಂಥ ಉಸ್ತಾದ್ ಶಂಶುಲ್ ಹಕ್ ಅವರ ಉದವಿಯರನ್ನು ಬಹುಶಃ ಅಬುಧಾಬಿಯಿಂದ ಕರೆಸಿ ನಮ್ಮ ಯುವ ಜನಾಂಗಕ್ಕೆ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ದೊಡ್ಡ ಮಟ್ಟದ ಅವರ ವ್ಯಕ್ತಿತ್ವ ರೂಪಿಸಿಕೊಳ್ಳಿಕ್ಕೆ ಬೇಕಾಗುವಂಥ ಪ್ರಭಾಷಣ ಹಮ್ಮಿಕೊಂಡಿರೋದು ಕೂಡ ಇದು ಭವಿಷ್ಯದಲ್ಲಿ ನಮ್ಮ ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯವನ್ನು ಅತ್ಯಂತ ಸತ್ಪ್ರಜೆಯಾಗಿ ಬೆಳೆಸಿಕೊಳ್ಳಲಿಕ್ಕೆ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ನನಗೆ ಇವತ್ತು ಉಸ್ತಾದ್ ಶಂಶುಲ್ ಹಕ್ ಅವರ ಅತ್ಯಂತ ಗೌರವ ಇದೆ. ಅವರೆಲ್ಲ ಮಾತುಗಳನ್ನು ನಾವು ಕೇಳ್ತಾ ಇರ್ತೇವೆ. ಯಾಕೆಂತ ಹೇಳಿದರೆ ನನ್ನ ಹತ್ರ ಭಾಳಷ್ಟು ಜನ ಕೇಳ್ತಾ ಇರ್ತಾರೆ, ನಿಮಗೆ ಎಷ್ಟು ಏನೇ ಹೇಳಿದರೂ ಕೂಡ ನಿಮ್ಮ ಏನೇ ವಿಚಾರ ಅಷ್ಟೇ ತಾಳ್ಮೆಯಿಂದ ಸಮಾಧಾನದಿಂದ ಎಲ್ಲನೂ ಕೂಡ ನೆಗಡಿಕನ್ನು ಮುಂದೆ ತಗೊಂಡು ಹೋಗ್ತೀರಿ, ಇದೆಲ್ಲ ನಿಮಗೆ ಹೇಗೆ ಸಾಧ್ಯವಾಗ್ತದೆ ಅಂತ ಹೇಳಿಕೊಂಡು ಕೇಳುವಂಥ ಮಾತಿದೆ. ಅದು ಏನಂತ ಹೇಳಿದರೆ, ನಾನು ಎಷ್ಟೇ ಬಿಸಿದ್ದರೂ ಕೂಡ ನಾನು ಬಹುಶಃ ತಿಂಗಳಿಗೆ ಬಹುತೇಕ ದಿನಗಳಲ್ಲಿ ಅಂಥ ಸಮಯ ಇದ್ದರೆ ದಿವಸಕ್ಕೆ ರಾತ್ರಿ ಒಂದು ಮುಕ್ಕಾಲು ಗಂಟೆ 1 ಗಂಟೆ ಅದು ನಮ್ಮೆಲ್ಲ ಉಸ್ತಾದಗಳ ಮುಖ ಪ್ರಭಾಷಣಕಾರರು, ಅದು ಶಂಶಾಲ್ ಹಕ್ ಇರಲಿ, ಸುರಾಜನ್ ಕಾಸಿಮ್ ಇರಲಿ, ನೌಷದ್ ಬಾಕ್ವಿ ಇರಲಿ, ಫಾರೂಕ್ ನೈಮಿ ಇರಲಿ, ಇಂಥ ಬಹುಶಃ ನಮ್ಮ ಸಮಾಧಾನಿ ಅವರು ಇರಲಿ, ಇಂಥ ಬೇರೆ ಬೇರೆ ಅವರ ಮಾತುಗಳನ್ನು ನಾನು ಬಹುಶಃ ಮುಕ್ಕಾಲು ಗಂಟೆ ಅರ್ಧ ಗಂಟೆ ಯಾವಾಗಲೂ ಕೂಡ ಕೇಳಿಕೊಂಡು ಅದನ್ನು ನಮ್ಮ ಆತ್ಮ ಮತ್ತು ನಮ್ಮ ಮನಸ್ಸನ್ನು ಪರಿವರ್ತನೆ ಮಾಡಲಿಕ್ಕೆ ಬೇಕಾಗುವಂಥ ಎಲ್ಲ ಪ್ರಭಾಷಣ ಕೂಡ ಬಹುಶಃ ನಮ್ಮ ಉಸ್ತಾದ ಮತ್ತು ಉಲೇಮಗಳ ಕೈಯಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ವ್ಯಕ್ತಿತ್ವವೇ ನಮಗೆ ಶಾಶ್ವತವಾಗಿ ನೆಲೆ ನಿಲ್ಲುವಂಥ ವ್ಯಕ್ತಿತ್ವ ಇವತ್ತು ಆಗ್ತದೆ. ಅದು ಅಂತ ನಾವು ಬಹುಶಃ ಇವತ್ತು ಕೇಳುವಂಥದ್ದು ನಿಮ್ಮ ಕಣ್ಣ ಮುಂದೆ ನಿಂತು ಬಹುಶಃ ಇಂತಹ ಒಂದು ಅತ್ಯುತ್ತಮವಾದ ಧಾರ್ಮಿಕವಾದ ವಿದ್ವಾಂಸ ಮುಂದೆ ನಿಂತು ಕೊಡುವಂಥ ಮಾತುಗಳನ್ನು ಬಹುಶಃ ನಮ್ಮ ಯುವಜನಾಂಗ ಸಿಕ್ಕಿದ್ದು ನೀವು ಕೊಡುವಂಥ ಅತ್ಯಂತ ದೊಡ್ಡ ಮಟ್ಟದ ಒಂದು ಅವಕಾಶ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ಬಹುಶಃ ಅವರೆಲ್ಲ ಪ್ರಭಾಷಣ ಮಾತುಗಳು ನಾವು ಕೇಳಿಕೊಂಡು ಹೋಗಿ ಮಾತು ಅಲ್ಲ, ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ ನಮ್ಮ ಯುವಕರಿಗೆ ಅಂತ ಹೇಳಿದರೆ ಇಂಥ ಧಾರ್ಮಿಕ ಕಾರ್ಯಕ್ರಮ ಮಾಡುವಾಗ, ಮಸೀದಿಯಲ್ಲಿ ಕಾರ್ಯಕ್ರಮ ಎಲ್ಲ ಮಾಡುವಾಗ ಬೆಳಗ್ಗಿಂದ ರಾತ್ರಿ ತನಕ ಎಲ್ಲ ಕೆಲಸ ಮಾಡ್ತಾರೆ. ರಾತ್ರಿ 3 ಗಂಟೆ ತನಕ ಬೇಕಾದರೂ ಕೂಡ ನಮ್ಮ ಉಲೆಮಾಗಲ ಕತ್ತೀಪಗಲ ಉಸ್ತಾದರ ಮಾತುಗಳು ಭಾಳ ಚೆನ್ನಾಗಿ ಕೇಳ್ತಾರೆ. 3 ಗಂಟೆ ತನಕ ಕೇಳಿ ಬೆಳಿಗ್ಗೆ ಹೆಚ್ಚು ಕಮ್ಮಿ ಆದರೆ ಆಗಲ್ಲ ಉಸ್ತಾದು ಬೇಡ, ಉಲೆಮಗಲು ಯಾರೂ ಬೇಡ, ಈಗ ಪೊಲೀಸ್ ಸ್ಟೇಷನ್ ಮಾತ್ರ ಬೇಕಾದದ್ದು. ಪೊಲೀಸ್ ಸ್ಟೇಷನ್ ಪಂಚಾಯತಿಗೆ ಆದರೆ ಅದು ಟೆಂಪರರಿ ಪಂಚಾಯತಿಗೆ. ನಿಮ್ಮ ನಿಮ್ಮ ಉಲೆಮಗಲಿ ಖತೀಬರು ಮತ್ತು ಪಂಚಾಯತ್ ಮಸೀದಿಯ ಅಧ್ಯಕ್ಷರು ಹಿರಿಯರು ಕೂತ್ಕೊಂಡು ಪಂಚಾಯತಿಗೆ ಮಾಡಿದರೆ ಅದು ಪರ್ಮನೆಂಟ್ ಪಂಚಾಯತಿಗೆ. ಆದ ಕಾರಣ ಎಲ್ಲ ಯುವಕರಿಗೆ ಹೇಳುದಿಷ್ಟೇ, ನಿಮ್ಮ ಕೋಪವನ್ನೆಲ್ಲ ಕಡಿಮೆ ಮಾಡಿ, ನಿಮ್ಮ ಅಸೂಯೆಯನ್ನೆಲ್ಲ ಬದಿಗಿಡಿ. ಅದು ಅಸೂಯೆಯಲ್ಲಿ ನೀವೇ ನೀವೇ ನಶಿಸಿ ಹೋಗ್ತಾ ಹೊರತು ಬೇರೆ ಯಾರು ಕೂಡ ನಶಿಸಿ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಪ್ರೀತಿ, ವಿಶ್ವಾಸ, ಸೋದರ ಸಮಾನತೆ ಜೀವನ ಸಾಗಿಸಬೇಕಂತ ವ್ಯಕ್ತಿತ್ವ ರೂಪಿಸಿಕೊಳ್ಳಿ. ಅದು ಬೇಕಾದರೆ ಈ ರೀತಿಯ ಅತ್ಯಂತ ನಮ್ಮ ಧಾರ್ಮಿಕ ವಿದ್ವಾನ್ ಮಾತುಗಳನ್ನು ಕೇಳಿ ನಮ್ಮ ಮನಸ್ಸು ಮತ್ತು ಹೃದಯವನ್ನು ಶುದ್ಧೀಕರಣಗೊಳಿಸುವಂಥ ಕೆಲಸ ಮಾಡಿ.
ಹೃದಯ ಮತ್ತು ಮನಸ್ಸನ್ನು ಶುದ್ಧೀಕರಣ ಹೇಗೆ ಗೊಳಿಸುವುದು ಅಂತ ಹೇಳಿದರೆ, ನನ್ನ ಅನುಭವ, ನನ್ನ ದೊಡ್ಡ ಮಾತುಗಾರ ನನ್ನ ಅನುಭವ ಅಂತ ಹೇಳಿದರೆ, ಈ ಲೈಟ್ ಇದೆ, ಈ ಲೈಟಿಗೆ ಭಾಳ ಪ್ರಕಾಶಿಸ್ತಿದೆ, ಅದ್ರಲ್ಲಿ ಅಷ್ಟೇ ಮಣ್ಣು ಹಿಡಿತದೆ, ಅದನ್ನು ಕ್ಲೀನ್ ಮಾಡಬೇಕು, ಆಗೇನಾಗ್ತದೆ? ಪ್ರಕಾಶಿಸ್ತಿದೆ. ಹಾಗೆ ನಮ್ಮ ಮತ್ತು ನಿಮ್ಮ ಮನಸ್ಸಲ್ಲಿ ಕೂಡ ಹಾಗೆ ಹೃದಯದಲ್ಲಿ ಮಸಿಯೆಲ್ಲ ಬಂದೇ ಬರ್ತದೆ. ಈ ಕೋಪ, ದ್ವೇಷ, ಅಸೂಯೆ ಮುಖಾಂತರ ನಮ್ಮ ಮನಸ್ಸು ಮತ್ತು ಹೃದಯದಲ್ಲಿ ಮಸಿ ಬಂದು ಬಿದ್ದಾಗ ನಾವೇ ಡಲ್ ಆಗ್ತೇವೆ. ನಾವು ಪ್ರಕಾಶಿಸಬೇಕಾದ್ರೆ, ಸರ್ವರಿಂದ ಪ್ರೀತಿಗೆ ಒಳಪಟ್ಟು ಅಲ್ಲಾಹು ತಾಲನ ಪ್ರೀತಿಗೆ ಒಳಪಡಬೇಕಾದ್ರೆ, ಈ ರೀತಿ ಲೈಟನ್ನು ಕ್ಲೀನ್ ಮಾಡುವ ಹಾಗೆ ನಿಮ್ಮ ಮನಸ್ಸು ಮತ್ತು ನಿಮ್ಮ ಹೃದಯನ ಸ್ವಲ್ಪ ಕ್ಲೀನ್ ಮಾಡಿ. ಆವಾಗ ನಾವು ಬಹಳ ಸಂತೋಷ ಮತ್ತು ಪ್ರೀತಿ ಇರುವಂಥ ವಾತಾವರಣ ಆಗ್ತದೆ ಅಂತ. ನಿಮ್ಮ ಹೃದಯ ಮತ್ತು ಮನಸ್ಸನ್ನು ಕ್ಲೀನ್ ಮಾಡಲಿಕ್ಕೆ ಬೇಕಾಗಿ ಇವತ್ತು ನಮ್ಮ ಶಂಶಾರುಲ್ ಹಕ್ ಅಂತವರ ಉಸ್ತಾದರು ನಿಮ್ಮ ಮುಂದೆ ಬಂದು ನಿಲ್ಲಿಸಿದ್ದಾರೆ. ಅದಕ್ಕೆ ನಾನು ಹೇಳುದಿಷ್ಟೇ, ನಾವೆಲ್ಲರೂ ಕೂಡ ನಮಗೆ ಎಷ್ಟು ವರ್ಷ ಆಯುಷ್ಯ ಅಲ್ಲಾಹು ತಾಲ ಎಷ್ಟು ವರ್ಷ ಯಾರಿಗೂ ಕೂಡ ಗೊತ್ತಿಲ್ಲ. ನಮ್ಮ ಕಣ್ಣ ಮುಂದೆ ನಾನು ಎರಡು ಕಡೆ ಹೋಗಿ ಬಂದೆ. ಒಂದು 31 ವರ್ಷದ ಯುವಕ, ಇನ್ನೊಂದು ಈಗ ಹೋಗಿ ಬಂದಷ್ಟೇ. ಸೊ ನಾವು ಎಷ್ಟು ದಿವಸ ಇದ್ದೇವೆ ಯಾರಿಗೂ ಕೂಡ ಗೊತ್ತಿಲ್ಲ. ಇದ್ದ ಇವತ್ತು ನಾನು ಎಲ್ಲಿರ್ಬೋದು, ನಾಳೆ ನಾನು ಎಲ್ಲಿದ್ದೇನೆ ನಾನು ಕೂಡ ಗೊತ್ತಿಲ್ಲ. ಇದ್ದಂಥ ಆಯುಷ್ಯವನ್ನು ಭಾಳ ಚೆನ್ನಾಗಿ ಪ್ರೀತಿ, ವಿಶ್ವಾಸ, ಸೋದರ ಸಮಾಜ ನೆಗಡಿಗೆ ನೆಗಡಿಕೊಂಡೇ ಆ ಒಂದು ದಿನವನ್ನು ಕಳೆಯುವಂಥ ಮನೋಭಾವವನ್ನು ಹಮ್ಮಿಕೊಂಡು ನೀವು ವಿದ್ಯಾರ್ಥಿ ಸಮುದಾಯಕ್ಕೆ ಮತ್ತು ಯುವಕರಿಗೆ ಒಂದು ಸಂದೇಶ ಕೊಡುವಂಥ ಕೆಲಸ ಇವತ್ತು ಮಾಡಿ ಅಂತ ಹೇಳಲಿಕ್ಕೆ ನಾನಿವತ್ತು ಯುವ ಜನಾಂಗಕ್ಕೆ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಬಹುಶಃ ನಾನು ದೀರ್ಘವಾಗಿ ಮಾತಾಡದೆ ನಾನು ದೇರಳಕಟ್ಟೆಯ ಯುವಕರನ್ನು ಯಾವಾಗಲೂ ಅಭಿನಂದಿಸ್ತೇನೆ. ಇಂಥ ಕೆಲಸ ಕಾರ್ಯ ಬಂದಾಗ ಎಲ್ಲರೂ ಒಗ್ಗಟ್ಟಿಂದ, ಪ್ರೀತಿ, ವಿಶ್ವಾಸ, ಸಹೋದರತೆಯಿಂದ ಪರಸ್ಪರ ಕೆಲಸ ಮಾಡಿಕೊಳ್ಳೋ ಜೊತೆಯಲ್ಲಿ ಎಲ್ಲವರಿಗೆ ತಮ್ಮ ವಿಶೇಷ ಸಹಕಾರ ಕೊಡುವಂಥ ಕೆಲಸ ಇವತ್ತು ಆಗಿದೆ. ಅದಕ್ಕೆ ಇದೆಲ್ಲವೂ ಕೂಡ ಇವತ್ತು ಅಭಿವೃದ್ಧಿ ಆಗುವಂಥ ಪ್ರದೇಶ ಇವತ್ತು ಆಗುವಂಥದ್ದು. ಇಲ್ಲಿ ಇವತ್ತು ಬೇರೆ ಬೇರೆ ಪ್ರದೇಶದವ್ರು ಬಂದು ಇವತ್ತು ಬಂಡವಾಳ ಹಾಕಿ ಬಿಲ್ಡಿಂಗ್ ಕಟ್ತಾರೆ. ಯಾಕೆ ಕಟ್ತಾರೆ? ಇಲ್ಲಿಗೆ ಬೇಕಾಗುವಂಥ ಮೂಲಭೂತ ಸೌಕರ್ಯ, ರಸ್ತೆ ಇರಲಿ, ಕುಡಿಯೋ ನೀರು ಇರಲಿ, ಲೈಟ್ ಇರಲಿ, ಏನೆಲ್ಲ ಮೂಲಭೂತ ಸೌಕರ್ಯ ಬೇಕಾ, ಮುಂದಿನ 30 ವರ್ಷಕ್ಕೆ ಬೇಕಾಗುವ ಎಲ್ಲ ಸವಲತ್ತುಗಳನ್ನು ಇವತ್ತು ಮಾಡಲಿಕ್ಕೆ ತಯಾರಾಗಿ ನಿಂತು ಮುಂದೆ ಹೋಗುವಂಥ ವಿಚಾರ ಆಗಿದೆ. ಇದರ ಬಗ್ಗೆ ನಾನು ದೀರ್ಘವಾಗಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಮುಂದಿನ ದಿನಗಳಲ್ಲಿ ಮಾತಾಡುವಂಥ ಅವಕಾಶ ಖಂಡಿತವಾಗಿ ಕಲ್ಪಿಸ್ತೇನೆ. ನಾನು ಒಂದೇ ಮಾತನ್ನು ಹೇಳೋದಿಷ್ಟೇ, ಬಹುಶಃ ನಿಮ್ಮ ಮೊನ್ನೆ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಸೇರಿಕೊಂಡು ನನ್ನನ್ನು ಅತ್ಯಂತ ಪ್ರೀತಿಯಿಂದ ಬಹುಶಃ ಶಾಸಕನಾಗಿ ಮಾತ್ರ ಅಲ್ಲ, ಮಂತ್ರಿಯಾಗಿ ಮಾತ್ರ ಅಲ್ಲ, ರಾಜ್ಯದ ವಿಧಾನಸಭೆ ಸಭಾಧ್ಯಕ್ಷ ಕೂತ್ಕೊಂಡ ಅವಕಾಶ ತಾವು ಇವತ್ತು ಮಾಡಿಕೊಟ್ಟಿದ್ದೀರಿ. ಅದನ್ನು ನಾನು ಯಾವಾಗಲೂ ನೆನಪಿಟ್ಟುಕೊಂಡು ನಿಮ್ಮ ಯಾವುದೇ ಕೆಲಸ ಕಾರ್ಯಗಳು ನಾನು ಖಂಡಿತವಾಗಿಯೂ ನಾನು ಮಾಡಿಕೊಡುವಂಥ ವಿಚಾರ ಖಂಡಿತವಾಗಿ ನಾನು ಮಾಡುತ್ತೇನೆ. ಬಹುಶಃ ನಾನು ವಿಧಾನಸಭೆಯ ಸಭಾಧ್ಯಕ್ಷ ಅಧಿಕಾರ ವಹಿಸಿದ ತಕ್ಷಣ ರಾಜ್ಯ ಮತ್ತು ರಾಷ್ಟ್ರ ಮತ್ತು ಬೇರೆ ಕಡೆಯಲ್ಲಿ ಬಹಳ ಚರ್ಚೆ ಇತ್ತು, ಟಿವಿ ಮತ್ತು ಪೇಪರಲ್ಲಿ. ಕರಾವಳಿಯ ಪ್ರದೇಶದ ಯುವಕರಿಗೆ ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಾ? ತುಳುನಾಡಿನ ಯುವಕರಿಗೆ ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಾ? ಮಂಗಳೂರಿನ ಮುಸ್ಲಿಮರಿಗೆ ಇದನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಾ ಅಂತ ಹೇಳಿ ಬಹಳಷ್ಟು ಚರ್ಚೆ ಆಯಿತು. ಯಾರು ಸಾಧ್ಯವಿಲ್ಲ ಅಂತ ಎನಿಸಿಕೊಂಡಿದ್ರ ಅದನ್ನು 1.5 ವರ್ಷದಲ್ಲಿ ಸಾಧ್ಯವನ್ನಾಗಿ ಮಾಡಿ ಉಳ್ಳಾಲದವರು ತೋರಿಸಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಿಮ್ಮೆಲ್ಲರ ದುವಾ ಇರುವಂಥ ಅವಕಾಶ ಆಗಲಿ. ನಾನು ವೇದಿಕೆ ಮೇಲೆ ಉಪಸ್ಥಿತರ ಅಮೀರ್ ತಂಗಳಿರಲಿ, ಶಂಶರ್ ಹಕ್ ಇರಲಿ, ಎಲ್ಲ ನಮ್ಮ ಖತೀಬ್ ಇರಲಿ, ಎಲ್ಲ ಉಲೇಮಗಳಿರಲಿ, ಎಲ್ಲ ಹಿರಿಯರ ನಾನು ದುವಾ ನಾನು ಇವತ್ತು ಕೇಳಿಕೊಂಡು ನಿಮ್ಮೆಲ್ಲರ ಮಾರ್ಗದರ್ಶನ, ಸಲಹೆ, ಸೂಚನೆ ನಮಗೆಲ್ಲರಿಗೂ ಕೂಡ ಅತಿ ಅಗತ್ಯ. ನಾವು ನೀವೆಲ್ಲ ಜೊತೆ ಜೊತೆಯಾಗಿ ಕೈ ಹಿಡಿದು ಮುಂದೆ ಹೋಗುವ. ನಾವು ಮುಂದೆ ಹೋಗುವ ಸಂದರ್ಭದಲ್ಲಿ ಯಾರು ಹಿಂದೆ ಉಳಿದಿದ್ದಾನೆ ಅವನ್ನ ಕೈ ಹಿಡಿದು ಮುಂದೆ ತೆಕ್ಕೊಂಡ ಜವಾಬ್ದಾರಿ ನಾವಿತ್ತೆಲ್ಲ ಹಮ್ಮಿಕೊಳ್ಳುವಂತ ನಾನು ಕೇಳಿಕೊಳ್ತಾ, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಳ್ಳುತ್ತಾ, ನಿಮ್ಮೆಲ್ಲರ ದುವಾ ನಾನು ಯಾಚಿಸಿಕೊಂಡು, ಬಹುಶಃ ಇವತ್ತಿನ ಪ್ರಮುಖ ಪ್ರಭಾಷಣಕರಾಗಿರುವಂಥ ಉಸ್ತಾದ್ ಶಂಸುಲ್ ಹಕ್ ಅವರಿಗೆ ನನ್ನ ಧನ್ಯವಾದ. ಯಾಕಂದರೆ ನನಗೆ ಹೇಳಿದೆ, ನಾನು ಬೇರೆ ಕಡೆ ಹೋಗ್ಲಿಕ್ಕಿದ್ದ ಕಾರಣ ಎರಡು ಮಾತಾಡಿಕೊಂಡು ಹೋಗ್ತೇನೆ ಅಂತ ಹೇಳಿ. ಬಹುಶಃ ಭಾಳ ಪ್ರೀತಿ ವಿಶ್ವಾಸದಿಂದ ಬಹುಶಃ ಅವರು ನನ್ನನ್ನು ಹೋಗಲಿಕ್ಕೆ ಇವತ್ತು ಅನುಮತಿ ಕೊಟ್ಟಿದ್ದಾರೆ. ನೀವು ಕಮಿಟಿಯವರು ಕೂಡ ನನಗೆ ಅನುಮತಿ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ನಿಮಗೆ ರಘುಕೃತಜ್ಞತೆ ಸಲ್ಲಿಸಿಕೊಂಡು, ನಿಮ್ಮ ಏನೆಲ್ಲ ನಾವು ಕೆಲಸ ಹೇಳಿದ್ದೀರಾ ಆ ಎಲ್ಲ ಕೆಲಸ ನಾನು ನಿಮಗೆ ಮಾಡಿ ಕೊಟ್ಟಿದ್ದೇನೆ ಎಂದ ಆತ್ಮವಿಶ್ವಾಸ ನನಗಿದೆ. ನೀವು ಹೇಳಿದ ಯಾವುದು ಕೆಲಸ ನಾನು ಮಾಡದೇ ಇದ್ದರೆ ನನ್ನ ಗಮನಕ್ಕೆ ತನ್ನಿ, ಆ ಕೆಲಸ ಕೂಡ ನಿಮಗೆ ಮಾಡಿ ಖಂಡಿತವಾಗಿ ನಾನು ಕೊಡ್ತೇನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಿಮ್ಮೆಲ್ಲರ ದುವಾ ನಾನು ಕೇಳಿಕೊಂಡು ಸ್ವಲ್ಪ ಬೇಗ ಹೋಗ್ಲಿಕ್ಕೆ ಅನುಮತಿ ಕೊಡಬೇಕು ಕೇಳಿಕೊಳ್ಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.